ಹಾಯ್, ಎಲ್ರಿಗೂ ನಮಸ್ಕಾರ. ನಾವು ಏನು ಮಾಡಾಕತ್ತೀವಿ ಅಂತಂದ್ರೆ ಮಡ್ಕಿ ಕಾಳು ಪಲ್ಯ ಮಾಡಾಕತ್ತೀವಿ. ಮಡ್ಕಿ ಕಾಳನ್ನ ರಾತ್ರಿನ ನೆನೆ ಇಟ್ಟು ಮಾಡ್ಬೇಕು. ಅದನ್ನು ಮೊಳಕೆ ಬರಿಸಿ ಮಾಡ್ಬೇಕಂದ್ರೆ ಇನ್ನೂ ರುಚಿ ಆಗ್ತದೆ. ಅದನ್ನು ಮೊಳಕೆ ಬರಿಸ್ಬೇಕಂದ್ರೆ ಬೆಳಗ್ಗೆ ನೆನೆ ಹಾಕಿ ಆಮೇಲೆ ರಾತ್ರಿಗೆ ಅದನ್ನು ಕಟ್ಟಿಟ್ರೆ ಬೆಳಗ್ಗೆ ಮೊಳಕೆ ಬಂದುಬಿಟ್ಟಿರ್ತಾವೆ. ಅದನ್ನು ಮಾಡಿದ್ರೆ ಇನ್ನೂ ಸೂಪರಾಗಿರ್ತೈತಿ. ನಾನು ಅರ್ಜೆಂಟಾಗಿ ಬೇಕಂತ ಹೇಳಿ ಇಷ್ಟ ಮಾಡಾಕ್ತೀನಿ. ಅದಕ್ಕೆ ಕರಿಬೇವು, ಕೊತ್ತಂಬರಿ ಎಲ್ಲ, ಬೆಳ್ಳುಳ್ಳಿ, ಟೊಮೆಟೊ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಒಂಚೂರು ಮಸಾಲೆ ಇದ್ದರೆ ಹಾಕ್ಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಟೊಮೆಟೊ ಹಾಕಿದರೆ ಅದ್ರ ಟೇಸ್ಟೇ ಬೇರೆ. ಆಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕಬೇಕಾಕೈತಿ. ನಮಗೆ ಯಾವ ಥರ ಬೇಕು ಅನ್ನೋದನ್ನು ನಾವು ನೋಡಿಕೊಂಡು ಹಾಕೋಬೋದು. ಆಮೇಲೆ ಉಳ್ಳಾಗಡ್ಡಿ ಸ್ವಲ್ಪ ಬೆಂದ ನಂತರ ಕಾಳನ್ನ ಅದ್ರೊಳಗೆ ಹಾಕಿ ಕೈ ಆಡಿಸೋದು. ಸ್ವಲ್ಪ ಕೈ ಆಡಿಸಿದ್ಮೇಲೆ ಸ್ವಲ್ಪ ನೀರು ಹಾಕಬೇಕಾಗ್ತೈತಿ. ನೀರು ಯಾಕೆ ಹಾಕ್ಬೇಕಂದ್ರೆ, ನೀರು ಹಾಕಿದ್ರೂ ನಡಿತೈತಿ, ಹಾಕಿಲ್ಲ ಅಂದ್ರೂ ನಡೀತೈತಿ. ನಮಗೆ ಸ್ವಲ್ಪ ರಸ ರಸ ಬೇಕಂದ್ರೆ ನೀರು ಹಾಕ್ಬೋದು. ನೀರು ಹಾಕಿ ಸ್ವಲ್ಪ 2 ನಿಮಿಷ ಕುದಿಬೇಕದು. ಕುದ್ದ ನಂತರ ಮಸ್ತ್ ಟೇಸ್ಟ್ ಕೊಡ್ತೈತಿ. ನೋಡಿ, ಮಾಡಿ ನೋಡಿ, ಸೂಪರಾಗಿರ್ತೈತಿ. ರೊಟ್ಟಿ ಜೊತೆ ಮಸ್ತ್ ಕಾಂಬಿನೇಷನ್. ಹಾಗೆ ನಾವು ರೊಟ್ಟಿ, ಟೊಮೆಟೊಕಾಯಿ ಚಟ್ನಿ, ರೊಟ್ಟಿ ಮಾಡಿದ್ದು ಸೂಪರ್. Thank you.